ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಒಂದು ಎಸ್ಟೀಮ್ ಒಂದು ಗಾಡಿ ಕಳಿಸ್ಕೊಟ್ಟಿಲ್ಲ, ಸುಜುಕಿ.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಆರು.
ಎರಡು ಸಾವಿರದ ಆರಾ?
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ಮೂರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಚೆನ್ನಾಗೈತೆ. ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಈಗ ಒಂದು ಲಕ್ಷ ಚಿಲ್ಲರೆ ಓಡೈತೆ.
ಒಂದು ಚಿಲ್ಲರೆ ಹೊಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್?
ಚೆನ್ನಾಗೈತೆ.
ನೀಟಾಗಿದೆಯಾ?
ಹಾಂ.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಏನು ಹೇಳಿ?
Features, power window, power steering ಆ ಥರ?
Power window, power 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 window.
Power window ಬರ್ತದ?
ಹಾಂ.
ಪವರ್ ಸ್ಟೇರಿಂಗ್ ಇದೆಯಾ?
ಹಾಂ, power steering, power window.
System ಐತಾನ?
System ಐತೆ.
ಸಿಸ್ಟಮ್ ಐತೆ.
ವೂಫರ್ ಇದೆ, ಆಂಪ್ ಇದೆ.
ಹಾಂ ಹಾಂ ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಗಾಡಿ ಹನ್ನೆರಡು ಮೈಲೇಜ್, ಹಾಂ.
ಹನ್ನೆರಡು. ಲೊಕೇಶನ್ ಅಣ್ಣ ಗಾಡಿ ಇರೋದು?
ಏನು ಹೇಳಿ?
ಲೊಕೇಶನ್ ಗಾಡಿ ಇರೋದು?
ಗಾಡಿ ಇರೋದು ಕುಶಾಲನಗರ, ದೊಡ್ಡಸೂರು.
ಕುಶಾಲನಗರ.
ಹಾಂ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಏನು ಹೇಳಿ?
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಇಲ್ಲ ಇಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದು ಮೂವತ್ತು.
ಒಂದು ಮೂವತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಫೈನಲ್ ಒಂದು ಮೂವತ್ತು.
ಒಂದು ಮೂವತ್ತು ಫೈನಲಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಒಂದು ಮೂವತ್ತಕ್ಕೆ ಮಾಡಿಕೊಡಿ ಅಣ್ಣ.
ಸರಿ.